ಕಾವೇರಿದ ಲೋಕಸಭಾ ಚುನಾವಣಾ ಅಖಾಡ. ದಕ್ಷಿಣ ಕೊಡಗಿನಲ್ಲಿ ಬಿಜೆಪಿ ಮತಬೇಟೆ ಆರಂಭ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯದುವೀರ್ ಒಡೆಯರ್ ಮಿಂಚಿನ ಪ್ರಚಾರ. ಬಿಜೆಪಿ ಕಾರ್ಯಕರ್ತರಿಂದ ಅಭೂತಪೂರ್ವ ಬೆಂಬಲ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯದುವೀರ್ ಮೊಗದಲ್ಲಿ ಮಂದಹಾಸ. ವಿರಾಜಪೇಟೆ ಮಂಡಲ ಅಧ್ಯಕ್ಷ ಸುವಿನ್ ಗಣಪತಿ ನೇತೃತ್ವದಲ್ಲಿ ನಡೆದ ಚುನಾವಣಾ ಪ್ರಚಾರ. ಬಿರು ಬಿಸಿಲಿನ ನಡುವೆಯೂ ದಕ್ಷಿಣ ಕೊಡಗಿನಲ್ಲಿ ಭರ್ಜರಿ ಚುನಾವಣಾ ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಂಡಿರುವ ಯದುವೀರ್ ಒಡೆಯರ್ ದಕ್ಷಿಣ ಕೊಡಗಿನ ಹಲವು ಗ್ರಾಮಗಳಲ್ಲಿ ಮಿಂಚಿನ ಸಂಚಾರ ನಡೆಸಿ ಬಿರುಸಿನ ಚುನಾವಣಾ ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಂಡಿದ್ದು, ಎಂಎಲ್ಸಿ ಸುಜಾ ಕುಶಾಲಪ್ಪ, ಮಾಜಿ ಎಂಎಲ್ಎ ಕೆಜಿ ಬೋಪಯ್ಯ ಯದುವೀರ್ ಅವರಿಗೆ ಸಾಥ್ ನೀಡಿದರು.
ಪ್ರಮುಖವಾದಂತ ಚುನಾವಣೆ ಇದಾಗಿರುತ್ತದೆ. ಈ ಚುನಾವಣೆ ಏಪ್ರಿಲ್ ಇಪ್ಪತ್ತಾರು ನಮ್ಮ ಕೊಡಗಿನ ಪದ್ಧತಿಯಂತೆ ಎಲ್ಲಲ್ಲಿ ಶೂನ್ಯ ಮಾಸ ಹೋಗಿ ಮತ್ತೆ ಶುಭ ಮದುವೆ ಎಲ್ಲ ಪ್ರಾರಂಭ ಆಗುತ್ತೆ. ನಾನು ಎಲ್ಲರಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡ್ತೀನಿ, ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಂದಾಗ ಮಾತ್ರ ಅವರಿಗೆ ಕೊಡುವಂತ ಗೌರವ ನಮ್ದಾಗ್ತದೆ. ಅಂತ ಒಂದು ಪ್ರಗತಿ ಚಿಂತನ ಇವರು ಇವತ್ತು ಇದ್ದಾರೆ ಅಂತವ್ರು ಕೂಡ ಈ ಮಾತನ್ನ ಹೇಳ್ತಾ ಇದ್ದಾರೆ.
ಕೊಡಗಿನ ಪೊನ್ನಂಪೇಟೆ, ಹುದಿಕೇರಿ, ಬಿರುನಾಣಿ, ಕುಟ್ಟ, ಕಾನೂರು ಹಾಗೂ ಗೋಣಿಕೊಪ್ಪ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಪ್ರಚಾರ ಕಾರ್ಯ ನಡೆಸಲಾಯಿತು. ಎಲ್ಲ ಗ್ರಾಮಗಳಲ್ಲಿಯೂ ಕಾರ್ಯಕರ್ತರಿಂದ ಅಭೂತಪೂರ್ವ ಬೆಂಬಲ ದೊರಕಿದ್ದು ಯದುವೀರ್ ಒಡೆಯರ್ ಹರ್ಷಗೊಂಡಿದ್ದಾರೆ.
ಲೋಕಸಭೆಯ ಅಭ್ಯರ್ಥಿ, ಯಾಕೆಂದ್ರೆ ಯದುವೀರವರು ನಮ್ಮ ಹಿಂದಿನ ರಾಜರ ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರ ಮೊಮ್ಮಗ ಅವರ ಅಭ್ಯರ್ಥಿ ಯದುವೀರು ಆಗಿದ್ದಾರೆ. ಸ್ವತಂತ್ರ ಪೂರ್ವದಲ್ಲಿಯೂ ಅಷ್ಟೇ ಈ ದೇಶದಲ್ಲಿ ರಾಜರ ಕ- ಇದರಲ್ಲಿ ಮೈಸೂರು ರಾಜರು ಪ್ರಜೆಗಳಿಗಾಗಿ ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ.
ಪೊನ್ನಂಪೇಟೆ ಎಲ್ಲ ನಾಗರಿಕರೇ, ಮಹನೀಯರೇ, ಮಹಿಳೆಯರೇ, ಹಿರಿಯರೇ, ಮಕ್ಕಳೇ, ನಮ್ಮ ಮಾಧ್ಯಮದ ಮಿತ್ರರೇ, ಎಲ್ಲರಿಗೂ ನಮಸ್ಕಾರವನ್ನು ಸಲ್ಲಿಸುತ್ತಾ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ತಮ್ಮ ಮೈಸೂರು ಹಾಗೂ ಕೊಡಗು ಕ್ಷೇತ್ರದ ಜೆ ಡಿ ಎಸ್ ಹಾಗೂ ಬಿಜೆಪಿನ ಮೈತ್ರಿ ಅಭ್ಯರ್ಥಿ ಆಗಿದ್ದೀನಿ. ನಮ್ಮ ಪ್ರಧಾನಮಂತ್ರಿ ಅವರ ಅಪೇಕ್ಷೆ ಹಾಗೂ ಆಶೀರ್ವಾದದಿಂದ ಈ ಸ್ಪರ್ಧೆಗೆ ಬಂದಿದ್ದೀನಿ. ತಾಯಿ ಕಾವೇರಿ ಉದ್ಭವ ಆಗೋ ಸ್ಥಳಕ್ಕೆ ಬಂದು ಇಲ್ಲಿ ಸೇವಾ ಮಾಡುವಂಥದ್ದು ಅವಕಾಶ ಸಿಕ್ಕಿರೋದೇ ನಿಜವಾಗ್ಲೂ ಒಂದು ಸೌಭಾಗ್ಯ. ಅದರ ಜೊತೆಗೆ ತಮ್ಮ ವೀರ ಪಾರಂಪರೆ ಇಡೀ ದೇಶವನ್ನು ರಕ್ಷಣೆ ಮಾಡಿರುವಂಥದ್ದು ಜಿಲ್ಲೆಗೆ ಇವತ್ತು ಬಂದು ಸೇವೆ ಮಾಡೋದು ಒಂದು ಸೌಭಾಗ್ಯ. ಈ ನಿಟ್ಟಿನಲ್ಲಿ ನಾವು ನಮ್ಮ ದೇಶಕ್ಕಾಗಿ, ಭಾರತೀಯರಾಗಿ, ಭಾರತಕ್ಕೋಸ್ಕರ ನಮ್ಮ ಮತವನ್ನು ಚಲಾಯಿಸಬೇಕಾಗಿದೆ.
ನಮ್ಮ ಪ್ರಧಾನಮಂತ್ರಿ ಅವರು ಕಳೆದ ಹತ್ತು ವರ್ಷದಿಂದ ಹಲವಾರು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ದೇಶದ ಪ್ರಗತಿಗಾಗಿ ಅನೇಕ ಕೆಲಸವನ್ನು ಮಾಡಿದ್ದಾರೆ. ಸಂಪೂರ್ಣವಾದ ಒಂದು ಅಭಿವೃದ್ಧಿ ಆಗಿದೆ. ಸಮಾಜದ ಪರಿಸ್ಥಿತಿ ಉತ್ತಮಗೊಳಿಸುವಂಥದ್ರಲ್ಲಿ ಲೆಕ್ಕನೇ ಇಲ್ಲ. ಅನೇಕ ಸ್ಕೀಮ್ಗಳನ್ನು ಜಾರಿ ಮಾಡಿ ದೇಶದ ಪ್ರಗತಿಗಾಗಿ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಬಹಳಷ್ಟು ಈ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ಆಗ್ಲೇ ಕಳೆದ ಹತ್ತು ವರ್ಷದಿಂದ ಅಡಿಪಾಯವನ್ನು ನೆಟ್ಟಿದ್ದಾರೆ. ಅದ್ರ ಮೇಲೆ ಇವಾಗ ಶ್ರೇಷ್ಠ ಭಾರತ ನಿರ್ಮಾಣವನ್ನು ನಾವೆಲ್ಲ ಶುರು ಮಾಡಬೇಕಾಗಿದೆ. ಕಳೆದ ಹತ್ತು ವರ್ಷ ಎಲ್ಲ ಕೆಲಸ ಯಶಸ್ವಿ ಆಗಿದ ಕಾರಣ ಅಂದ್ರೆ ನಿಮ್ಮಿಂದಾನೆ, ನಿಮ್ಮ ಮತದ ಮೂಲಕ, ಆ ಶಕ್ತಿಯಿಂದಾನೇ ಆ ಎಲ್ಲ ಕೆಲಸ ಯಶಸ್ವಿ ಆಗಿದೆ. ಈಗ ಆ ಕೆಲಸವನ್ನು ಮುಂದುವರಿಬೇಕಾಗಿದೆ ಮತ್ತು ನಿಮ್ಮೆಲ್ಲರ ಶಕ್ತಿ ಮೂಲಕನೇ ಅದೆಲ್ಲ ಯಶಸ್ವಿ ಆಗತ್ತೆ. ಅದೇ ಇರೋದು ನಿಮ್ಮಲ್ಲಿ ಇರುವ ಪವರು. ಅದಕ್ಕಾಗಿ ದಯವಿಟ್ಟು ನೀವೆಲ್ಲರೂ ನಿಮ್ಮ ಮತವನ್ನು ಚಲಾಯಿಸಿ ಕಮಲದ ಗುರುತಕ್ಕಾಗಿ ತಮ್ಮ ಮತವನ್ನು ಹಾಕಿ. ಇವಾಗ ತಮ್ಮ ಎರಡು ದಿನದ ಕೂರ್ಗಲ್ಲಿ ಅಭಿಯಾನವನ್ನು ಪ್ರಾರಂಭ ಆಗ್ತಾ ಇದೆ. ನಿಮ್ಮೆಲ್ಲರನ್ನು ಭೇಟಿ ಮಾಡುವಂಥದ್ದು ಅವಕಾಶ ಸಿಗುತ್ತೆ. ಇದೆಲ್ಲ ಸಂತೋಷದ ವಿಷಯ. ನಿಮ್ಮೊಂದಿಗೆ, ನಿಮ್ಮ ಜೊತೆಗೆ ನಿಮ್ಮೆಲ್ಲ ಕೆಲಸವನ್ನು ಮಾಡೋಕ್ಕೆ ಸಿದ್ಧ ಆಗಿದ್ದೀವಿ. ಕೊಡಗಿನ ಪ್ರಕೃತಿ, ಕೊಡಗಿನ ವಾತಾವರಣ, ಕೊಡಗಿನ ಪಾರಂಪರೆ ಇದೆಲ್ಲನೂ ಸಂರಕ್ಷಣೆ ಮಾಡೋ ಜೊತೆಗೆ ನಿಮ್ಮ ಜೊತೆಗೆ ನಿಮ್ಮವರೇ ಆಗಿ, ಬಹುಶಃ ಹೇಳಿದ್ದಾರೆ ಅರಮನೆಯಿಂದ ಬಂದಿರೋ ವ್ಯಕ್ತಿ, ಈ ಕೆಲಸದ ಮೂಲಕ ನಿಮ್ಮನೆಯವನೇ, ನಿಮ್ಮ ಮಗ ಆಗಿ, ನಿಮ್ಮ ಸಹೋದರ ಆಗಿನೇ ನಾನು ಕೆಲಸ ಮಾಡೋಕ್ಕೆ ಸಿದ್ಧ ಆಗಿದ್ದೀನಿ. ಇದ್ರ ಜೊತೆಗೆ ನೀವೆಲ್ಲರೂ ಆ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ನಾವು ಕೈ ಜೋಡಿಸೋಣ. ನಮಗೆ ಮತ್ತೆ ನಮ್ಮ ಮುಂಬರುವ ಪೀಳಿಗೆಗೆ ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಮಾಡಿಕೊಡೋಣ. ಈ ಒಂದು ವಿಕಸಿತ ಭಾರತ ಟ್ವೆಂಟಿ ಫಾರ್ಟಿ ಸೆವೆನ್ಗೆ ನಾವೆಲ್ಲರೂ ಸಿದ್ಧರಾಗೋಣ ಮತ್ತೆ ಆ ಕೆಲಸವನ್ನು ಪ್ರಾರಂಭ ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ.
ಆಗೋ ಸ್ಥಳದಲ್ಲಿ ಬಂದು ಕೆಲಸ ಮಾಡೋದು ಅದೇ ಒಂದು ದೊಡ್ಡ ಪುಣ್ಯ ನನಗೆ ಮತ್ತು ಒಂದು ದೊಡ್ಡ ಸೌಭಾಗ್ಯ ಆಗುತ್ತೆ. ಯಾಕಂದರೆ ನಮ್ಮ ಮೈಸೂರು ಭಾಗದ ಜನಾಂಗ ತಾಯಿ ಕಾವೇರಿ ಮೇಲೆ ಅವಲಂಬಿಸಿದಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಅದಕ್ಕಾಗಿ ಇವತ್ತು ನಿಮ್ಮೆಲ್ಲರ ಕಾ ತಾಯಿಯ ಉದ್ಭವ ಆಗೋ ಸ್ಥಳಕ್ಕೆ ಬಂದು ಕೆಲಸ ಮಾಡುವಂಥದ್ದು ಅವಕಾಶ ಸಿಗ್ತಾ ಇರೋದೇ ಒಂದು ದೊಡ್ಡ ಸೌಭಾಗ್ಯ. ಅದರ ಜೊತೆಗೆ ಒಬ್ಬ ಭಾರತೀಯನಾಗಿ ಭಾರತೀಯ ರಕ್ಷಣೆಗಾಗಿ ನಿಂತಿರುವ ಒಂದು ಸಮಾಜ ಅಂದರೆ ಅದು ಕೊಡಗಿನ ಸಮಾಜ. ಅದಕ್ಕಾಗಿ ಆ ಭಾರತ ಪಾರಂಪರೆ, ಭಾರತ ರಕ್ಷಣೆಗಾಗಿ ನಿಂತಿರುವ ಒಂದು ಜಿಲ್ಲೆ, ಅದಕ್ಕೂ ಕೂಡ ಬಂದು ಇಲ್ಲಿ ಸೇವೆ ಸಲ್ಲಿಸುವುದು ಒಂದು ದೊಡ್ಡ ಸೌಭಾಗ್ಯ ಅಂತ ಹೇಳ್ತಾ, ಬಹಳಷ್ಟು ಪ್ರಶ್ನೆಗಳು ಎದ್ದು ಬಂದಿದ್ದವು. ಅರಮನೆಯ ವ್ಯಕ್ತಿಯಲ್ಲಿ, ಅರಮನೆ ಪಾರಂಪರೆಯಲ್ಲಿ ಬೆಳೆದಿರುವ ವ್ಯಕ್ತಿ ಹೇಗೆ ಬಂದು ಕೆಲಸ ಮಾಡ್ತಾನೆ, ಜನರ ಸಂಕಷ್ಟಗಳನ್ನು ಹೇಗೆ ಬಂದು ಪರಿಹರಿಸ್ತಾನೆ ಅಂತ ನಾನು ಹೇಳಿದ್ದೀನಿ ಹಲವಾರು ಕಡೆ. ಅಲ್ಲಿ ಅಂದಿನ ಅರಸರು ಕೂಡ ಅರಮನೆಯಿಂದಾನೇ ಕೆಲಸ ಮಾಡಿದ್ರು. ಅರಮನೆಯಿಂದ ಇದ್ರೂ ಕೂಡ ಪ್ರತಿ ಮನೆಗೂ ಒಂದು ತಂದೆಯಾಗಿ ಅವರು ಕೆಲಸ ಮಾಡಿದ್ರು. ಇವಾಗ ನಮಗೆ ಅವಕಾಶ ಸಿಕ್ಕಿದೆ, ನಿಮ್ಮ ಮನೆಗೆ ಒಬ್ಬ ಮಗನಾಗಿ ಕೆಲಸ ಮಾಡುವಂಥದ್ದು, ನಿಮ್ಮ ಸಹೋದರರಾಗಿ ನಿಮ್ಮ ಕೆಲಸ ಮಾಡುವಂಥದ್ದು ಅವಕಾಶ ಸಿಕ್ಕಿದೆ. ಅದೇ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಕ್ಕೆ ಸಿದ್ಧ ಆಗಿದ್ದೀವಿ. ಇವತ್ತು ಈ ಚುನಾವಣೆ ಇರೋದು ನಮ್ಮ ದೇಶಕ್ಕಾಗಿ. ನಾವೆಲ್ಲರೂ ಭಾರತಕ್ಕೋಸ್ಕರ ಭಾರತೀಯನಾಗಿ ನಾವು ಕೆಲಸವನ್ನು ಮಾಡಬೇಕಾಗಿರೋದು ಬಹಳ ಮುಖ್ಯ. ನಮ್ಮ ದೇಶದ ಒಂದು ಏಕತೆಗಾಗಿ ನಾವೆಲ್ಲರೂ ಒಗ್ಗಟ್ಟ ಸಮಾಜ ಆಗಿ ನಾವು ಒಂದು ಕೆಲಸ ಮಾಡಬೇಕಾಗಿರೋದು ಬಹಳ ಮುಖ್ಯ. ಆಗಲೇ ಹೇಳಿದ್ದಾರೆ ನಮ್ಮ ಕೆ ಜಿ ಬೋಪಯ್ಯನವರು, ಹಿರಿಯ ನಾಯಕರು, ನಮ್ಮ ದೇಶ ಒಡೆಯುವಂಥದ್ದು ಕೆಲಸ ಮಾಡೋ, ವಿಭಜನೆ ಮಾಡುವಂಥದ್ದು ಕೆಲಸ ಬೇರೆಯವರು ಮಾಡ್ತಾ ಇದ್ದಾರೆ. ಆದರೆ ನಾವು ಆ ಏಕತೆಯಿಂದ ನಾವು ಮುಂದುವರಿಬೇಕಾಗಿರೋದು ಬಹಳ ಮುಖ್ಯ. ಭಾರತ ಶ್ರೇಷ್ಠ ಭಾರತ ನಿರ್ಮಾಣ ಆಗ್ಬೇಕಂದ್ರೆ ನಾವು ಒಂದು ಒಗ್ಗಟ್ಟಾಗಿ ನಿಂತ್ಕೋಬೇಕಾಗಿರೋದು ಬಹಳ ಮುಖ್ಯ. ಅದೇ ನಮ್ಮ ಪ್ರಧಾನಮಂತ್ರಿ ಅವರ ದೃಷ್ಟಿ. ಈ ವಿಕಸಿತ ಭಾರತ ಟ್ವೆಂಟಿ ಫಾರ್ಟಿ ಸೆವೆನ್ ಅಂದರೆ ಪಾಶ್ಚಾತ್ಯ ದೇಶದಲ್ಲಿ ಎಷ್ಟು ಆರ್ಥಿಕ ಅಭಿವೃದ್ಧಿ ಆಗಿದೆ ಅದಕ್ಕಿಂತ ಜಾಸ್ತಿ, ಅದಕ್ಕಿಂತ ಹೆಚ್ಚಾಗಿ ಆರ್ಥಿಕ ಅಭಿವೃದ್ಧಿ ಆಗಬೇಕಾಗಿರೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಕಳೆದ ಹತ್ತು ವರ್ಷದಲ್ಲಿ ಶ್ರೇಷ್ಠ ಭಾರತದ ಒಂದು ನಿರ್ಮಾಣಕ್ಕಾಗಿ ಆಗಲೇ ಅಡಿಪಾಯವನ್ನು ನೆಟ್ಟಿದ್ದಾರೆ. ಅನೇಕ ಅಭಿವೃದ್ಧಿ ಕೆಲಸ ಆಗಿದೆ, ಸಮಾಜದ ಪರಿಸ್ಥಿತಿ ಉತ್ತಮಗೊಳಿಸುವಂಥದ್ದು ಕೆಲಸ ಆಗಿದೆ, ಆರ್ಥಿಕ ಪ್ರಗತಿಯನ್ನು ಆಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಆದರೆ ನಮಗೆ ಮತ್ತೆ ಮುಂಬರುವ ಪೀಳಿಗೆಗೆ ಒಂದು ಭಾರತದ ಒಂದು ಸುವರ್ಣಯುಗ ಕಾಣಬೇಕಂದ್ರೆ ನಮ್ಮ ಮತ ಆ ಕಮಲದ ಗುರುತಕ್ಕಾಗಿ ಇರಬೇಕಾಗಿರೋದು ಬಹಳ ಮುಖ್ಯ. ಸೊ ಅದಕ್ಕಾಗಿ ದಯವಿಟ್ಟು ನಿಮ್ಮೆಲ್ಲರ ಸಹಕಾರದೊಂದಿಗೆ, ನಿಮ್ಮೆಲ್ಲರ ಸಹಾಯದೊಂದಿಗೆ ಇದೆಲ್ಲ ಕೆಲಸ ಯಶಸ್ವಿ ಆಗುತ್ತೆ ಅಲ್ಲಿ ನಮ್ಮ ವಿಶ್ವಾಸ ಇದೆ. ಏನೇ ಆದರೂ ಯಶಸ್ವಿ ಆಗಬೇಕಾದ್ರೆ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮೆಲ್ಲರ ಈ ಪ್ರಜೆಗಳು ಬೇಕಾಗಿದೆ. ನಿಮ್ಮೆಲ್ಲರ ಕೆಲಸದೊಂದಿಗೆ ನಿಮ್ಮ ಶಕ್ತಿ, ನಿಮ್ಮಲ್ಲಿರುವ ಶಕ್ತಿ, ಆ ಮತದ ಶಕ್ತಿಯೊಂದಿಗೇನೆ ಇದೆಲ್ಲ ಯಶಸ್ವಿ ಆಗಿರೋದು. ಕಳೆದ ಹತ್ತು ವರ್ಷದ ಕೆಲಸ ಎಲ್ಲ ಯಶಸ್ವಿ ಆಗಿರೋ ಕಾರಣನೇ ನಿಮ್ಮ ಮತದ ಮೂಲಕ ಆ ಶ್ರೇಯಸ್ಸನ್ನು ಕೂಡ ನಿಮಗೆ ಉಂಟು. ಅದೇ ರೀತಿ ಈ ಶ್ರೇಷ್ಠ ಭಾರತಕ್ಕೂ ಕೂಡ ನೀವು ಬಂದು ನಿಮ್ಮ ಮತ ಚಲಾಯಿಸಿ ನಮಗೆ ಮತ್ತು ನಮ್ಮ ಮುಂಬರೋ ಪೀಳಿಗೆಗೆ ಒಂದು ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡಿಕೊಡೋಣ. ಈ ಕೆಲಸದಲ್ಲಿ ನೀವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ನಮ್ಮ ಕೂರ್ಗು ಆಗಲೇ ಗೊತ್ತಿದೆ, ಬಹಳ ಒಂದು ಶ್ರೇಷ್ಠ ಪಾರಂಪರೆ ಇದೆ, ಪ್ರಕೃತಿಯ ಪ್ರೇಮಿಗಳಾಗಿದ್ದೀರಾ. ನಿಮಗೆ ಒಂದು ಒಬ್ಬ ನಿಮ್ಮ ವೀರ ಪಾರಂಪರೆ ಅಂತೂ ದೇಶದಲ್ಲಿ ಎಲ್ಲರಿಗೂ ಗೊತ್ತಿರೋ ವಿಷಯ. ಇದೆಲ್ಲರನ್ನು ಸಂರಕ್ಷಣೆ ಮಾಡುವಂಥದ್ದು ಕೆಲಸವನ್ನು ಮಾಡ್ತೀವಿ. ಮತ್ತೆ ನಿಮ್ಮ ಸಮಸ್ಯೆಗಳಿಗೆ ಆಗಲೇ ಹೇಳಿದ್ದೀನಿ, ಒಬ್ಬ ಮನೆ ಮಗ ಥರಾನೇ ನಾನು ಎಲ್ಲ ಮಾಡುವಂಥದ್ದು ಸಿದ್ಧ ಇದ್ದೀನಿ. ಅದಕ್ಕಾಗಿ ನಾವು ಈ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಮುಂದುವರಿಯೋಣ. ನಿಮ್ಮೆಲ್ಲರ ಸಹಕಾರದೊಂದಿಗೆ ಇದೆಲ್ಲ ಯಶಸ್ವಿ ಆಗಲಿ ಅಂತ ನಾನು ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಪೊನ್ನಂಪೇಟೆ ತಾಲೂಕು ಹುದಿಕೇರಿ ಹೋಬಳಿಯ ಈ ಪಂಚಾಯಿತಿ ಸಮಿತಿ ಶಕ್ತಿ ಕೇಂದ್ರಗಳು ಬಿ ಜೆ ಪಿಯ ಹಳೆಯ ಭದ್ರಕೋಟೆಯಾಗಿರುತ್ತದೆ. ಅನೇಕ ಚುನಾವಣೆಗಳಲ್ಲಿ ನಡೆದಂಥ ಎಲ್ಲ ಚುನಾವಣೆಗಳು ಸಹ ಬಿ ಜೆ ಪಿ ಈ ಪಂಚಾಯತ್ ಸಮಿತಿಯಲ್ಲಿ ಮೇಲ್ಗೈ ಸಾಧಿಸಿದೆ. ಈ ಹಿಂದೆಯೂ ನಾವು ಯಾವತ್ತೂ ನಮ್ಮ ವಿರೋಧ ಪಕ್ಷಕ್ಕಿಂತ ಏಳ್ನೂರ ಎಂಟುನೂರು ಮತಗಳನ್ನು ಹೆಚ್ಚು ನಾವು ಕೊಟ್ಟು ನಮ್ಮ ಲೋಕಸಭೆ ಆಗಿರಲಿ ವಿಧಾನಸಭೆ ಆಗಿರಲಿ ಯಾವುದೇ ಚುನಾವಣೆ ನಾವು ಮೇಲ್ಗೈ ಸಾಧಿಸಿದ್ದೀವಿ. ಈ ಸರಿ ಹೇಗೋ ನಾವು ವಿಧಾನಸಭಾ ಸೌಧದ ಎಮ್ ಎಲ್ ಎ ಅಭ್ಯರ್ಥಿ ನಾವು ಕಳ್ಕೊಂಡಿದ್ದೀವಿ. ಆದರೆ ಈ ದಿನ ಈಗ ನಮ್ಮ ಅಭ್ಯರ್ಥಿಯಾಗಿರುವಂಥ ಯದುವೀರ್ ಒಡೆಯರವರು ಈಗ ತಾನೇ ಬಂದು ಇಲ್ಲಿಂದ ನಿರ್ಗಮಿಸಿದ್ದಾರೆ.
ಇದು ನಾನು ಈ ಭಾಗದಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ನಾನು ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಿದ ಜೊತೆಗೆ ನಾನು ಹನ್ನೆರಡೂವರೆ ವರ್ಷ ನಾನು ಪ್ರಧಾನ ಕಾರ್ಯದರ್ಶಿ ಕಾರ್ಯಾಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ ಸಂದರ್ಭದಲ್ಲಿ ಇವತ್ತು ಕಂಡಂಥ ಅಭೂತಪೂರ್ವ ಜನಬೆಂಬಲ ನಾನು ಎಂದಿಗೂ ಕಂಡಿರಲಿಲ್ಲ. ನನ್ನ ಇಪ್ಪತ್ತು ಇಪ್ಪತ್ತೊಂದು ವರ್ಷ ಈ ಪಕ್ಷದ ಸೇವೆಯಲ್ಲಿ ಈ ಅಭೂತಪೂರ್ವ ಸೇವೆ ಮಧ್ಯೆಯೂ ಇವತ್ತು ಕಂಡಂಥ ಈ ಜನ ಬೆಂಬಲ ನೋಡಿದರೆ ನಾವು ಈ ಬಾರಿ ಬಹಳ ದೊಡ್ಡ ಅಂತರದಲ್ಲಿ ನಾವು ಈ ಭಾಗದಿಂದ ನಮ್ಮ ಲೋಕಸಭೆಯ ಮತದಾನದಲ್ಲಿ ಹೆಚ್ಚು ಮೇಲ್ಗೈ ಸಾಧಿಸುವಂಥ ಈ ಸಂದರ್ಭ ನಾನು ಹೇಳಬಯಸ್ತಿದ್ದೇನೆ.
ವಿರಾಜಪೇಟೆ ಮಂಡಲ ಅಧ್ಯಕ್ಷ ಸುವಿನ್ ಗಣಪತಿ ಅವರ ನೇತೃತ್ವದಲ್ಲಿ ನಡೆದ ಚುನಾವಣಾ ಪ್ರಚಾರ ಕಾರ್ಯದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೇರಿದಂತೆ ಬಿಜೆಪಿ ಮುಖಂಡರು, ಶಕ್ತಿ ಕೇಂದ್ರ ಪ್ರಮುಖರು ಹಾಗೂ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ರು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.